ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ಹೊಸ ಹೊಸ ಸಿನಿಮಾ ನೋಡಿ ಬೇಜಾರಾಗಿತ್ತು. ಯಾವುದಾದ್ರೂ ಒಂದು ಹಳೆ ಕನ್ನಡ ಸಿನಿಮಾ ನೋಡೋಣ ಅಂತ ಹಾಗೆ ಹುಡುಕಾಡ್ತಾ ಇದ್ದೆ. ಅಚಾನಕ್ಕಾಗಿ ಫೇಸ್ಬುಕ್ ಅಲ್ಲಿ ಒಂದು ವಿಡಿಯೋ ಬಂತು. ಅದರಲ್ಲಿದ್ದಿದ್ದು ಅಣ್ಣ ಅವರು. ಬರೀ ಮೂರು ನಿಮಿಷದ ಆ ಸೀನ್ ನೋಡ್ತಾ ಇದ್ದ ಹಾಗೆ ಇಡೀ ಸಿನಿಮಾವನ್ನ ಮತ್ತೆ ನೋಡ್ಬೇಕು ಅಂತ ಅನ್ನಿಸ್ಬಿಡ್ತು. ಅಂದಹಾಗೆ ಆ ಸಿನಿಮಾ ಹೆಸರು ಬಂಗಾರದ ಪಂಜರ. ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಅಂದಮೇಲೆ ಅದು ಚೆನ್ನಾಗಿದ್ದೇ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಆದ್ರೆ ಈ ಬಂಗಾರದ ಪಂಜರ ಇದೆಯಲ್ಲ, ಇದನ್ನ ಒಂದು ಮಾತಲ್ಲಿ ವರ್ಣಿಸೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇಡೀ ಸಿನಿಮಾದಲ್ಲಿ ನಿಮಗೆ ಫ್ರೇಮ್ ಟು ಫ್ರೇಮ್ ಇಷ್ಟ ಆಗ್ತಾರೆ ಅಣ್ಣ ಅವರು. ಸಿನಿಮಾ ನೋಡುವಾಗ ನಿಮಗೆ ನಗೂನು ಬರುತ್ತೆ, ಅಳೂನು ಬರುತ್ತೆ. ಅಂದಹಾಗೆ ಈ ಸಿನಿಮಾ ಕತೆ ಏನು, ಯಾವುದರ ಸುತ್ತ ಕತೆ ಸುತ್ತುತ್ತೆ, ಈ ಸಿನಿಮಾ ಯಾಕೆ ನೆನಪಲ್ಲಿ ಉಳಿಯುತ್ತೆ ಎಲ್ಲಾನು ಹೇಳ್ತೀನಿ. ಕತೆ ಶುರುವಾಗೋದು ಒಂದು ಮಗುವಿನ ಜನನದಿಂದ. ಆದ್ರೆ ಆ ಮಗುಗೆ ಏನೋ ಒಂದು ವಿಶೇಷ ಕಾಯಿಲೆ ಇರುತ್ತೆ. ಆ ಮಗು ಬದುಕುಳಿಯೋದೇ ಇಲ್ಲ ಅನ್ನೋ ಪರಿಸ್ಥಿತಿ. ಒಂದು ವೇಳೆ ಬದುಕಬೇಕು ಅಂದ್ರೆ ಅದಕ್ಕಿರೋದು ಒಂದೇ ಮಾರ್ಗ. ಅದನ್ನ ನಾನು ಹೇಳೋದಕ್ಕಿಂತ ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ. ಒಬ್ಬರಿಗೆ ಶಾಪ, ಇನ್ನೊಬ್ಬರಿಗೆ ವರ ಅನ್ನೋ ಹಾಗೆ ಆ ಮಗುವಿಗಿದ್ದ ಕಾಯಿಲೆ ಮಕ್ಕಳಿಲ್ಲದೆ ಕೊರಗುತ್ತಿದ್ದ ದಂಪತಿಗೆ ಪುತ್ರ ಭಾಗ್ಯವನ್ನ ನೀಡಿರುತ್ತೆ. ಮಗುವನ್ನ ನೀಡುವಾಗ ಆಗಾಗ ಮಗುವನ್ನ ನೋಡೋದಕ್ಕೆ ಬರ್ತೀವಿ ಅನ್ನೋ ಒಪ್ಪಂದ ಇರುತ್ತೆ. ಆದ್ರೆ ವಿಧಿಯ ಆಟ ಬೇರೆನೇ ಇರುತ್ತೆ. ಬೇರೆ ಆಗೋದಕ್ಕೆ ಒಂದು ಕಾರಣವೂ ಇರುತ್ತೆ. ಅನುಕೂಲಸ್ಥರ ಮನೆ ಮಗು ದೂರದ ಹಳ್ಳಿಗಾಡಲ್ಲಿ ಕುರಿಗಳ ಜೊತೆ ಬಡ ಅಪ್ಪ ಅಮ್ಮನ ಪ್ರೀತಿ ವಾತ್ಸಲ್ಯದಿಂದ ಬೆಳೆಯೋ ಬೀರ ಆಗ್ತಾನೆ. ಕುರಿಗಳ ಹಿಂಡು, ಅವ್ವಯ್ಯ, ಅಪ್ಪಯ್ಯ, ಒಬ್ಬಟ್ಟು, ಮಲ್ಲವ್ವ, ಮೈಲಾರಿ, ಇದು ಮುಗ್ಧ ಬೀರನ ಪ್ರಪಂಚ. ಇದೇ ಅವನ ಜೀವನ ಅಂತ ಬೀರ ಅಂದುಕೊಂಡ್ರು ಈ ಹಳೆಯ ನಂಟು ಅನ್ನೋದು ಬಿಡ್ಬೇಕಲ್ಲ. ಬೀರನ ಜೀವನದಲ್ಲಿ ಆ ಒಂದು ದಿನ ಬಂದೇ ಬಿಡುತ್ತೆ. ಭಾಗಶಃ ಮರತೇ ಹೋಗಿದ್ದ ಅನ್ನುವಂತಿದ್ದ ಮಗನನ್ನ ನೆನಪಿಸೋದು ಒಂದು ಮ್ಯಾಗಝಿನ್. ಅದ್ಯಾವುದೋ ಒಂದು ಹಳ್ಳಿ, ಅದ್ಯಾವುದೋ ಒಂದು ಜಾತ್ರೆ, ಅದರ ಚಿತ್ರದಲ್ಲಿದ್ದ ಪರಿಚಿತ ಮುಖಗಳು ಜುಂಜಪ್ಪ ಹಾಗೂ ಕೆಂಚವ್ವ. ಅವರನ್ನ ಹುಡುಕೋ ಜವಾಬ್ದಾರಿ ತೆಗೆದುಕೊಳ್ಳೋ ಅಣ್ಣ ಕೊನೆಗೂ ಊರನ್ನ ಪತ್ತೆ ಹತ್ತಾರೆ. ರಕ್ತ ಸಂಬಂಧದ ಸೆಳೆತ ಅನ್ನೋ ಹಾಗೆ ಆ ಊರಿಗೆ ಕಾಲಿಟ್ಟ ತಕ್ಷಣ ಮೊದಲು ಮಗನ ದರ್ಶನವೇ ಆಗುತ್ತೆ. ಆತನೇ ಮಗ ಅನ್ನೋದು ಗೊತ್ತಾಗೋದಿಲ್ಲ. ಆತನೇ ಮಗ ಅಂತ ಗೊತ್ತಾದಾಗ ಆ ಸಂತೋಷ ಎಲ್ಲರ ಮುಖದಲ್ಲೂ ಇರೋದಿಲ್ಲ. ಕಳಿಸೋಕೆ ಇಷ್ಟ ಇಲ್ಲ, ಕಳಿಸದೆ ವಿಧಿ ಇಲ್ಲ. ಅಪ್ಪಯ್ಯನಿಗೇನೋ ನೋವನ್ನ ನುಂಗಿ ಮಾತನಾಡೋ ಶಕ್ತಿ ಇದೆ. ಆದ್ರೆ ಅವ್ವಯ್ಯ ಹೆರದೇ ಇದ್ರೂ ಹೊತ್ತು ಸಾಕಿದ ತಾಯಿ ಮನಸ್ಸು ಏನು ಅನ್ನೋದು ಕಣ್ಣಿಗೆ ಕಟ್ಟುವಂತೆ ತೋರಿಸಿರೋದನ್ನ ಮಾತಲ್ಲಿ ಹೊಗಳೋಕೆ ಸಾಧ್ಯವಿಲ್ಲ. ಇದರಲ್ಲಿ ಹೆತ್ತಮ್ಮನ ತಪ್ಪು ಇಲ್ಲ. ಮಗನ ಮೇಲಿನ ಪ್ರೀತಿ, ಮಮತೆ, ಹಂಬಲದಿಂದ ಹಾಗೋ ಹೀಗೋ ಕಷ್ಟಪಟ್ಟು ಹುಡುಕಿ ದೂರದ ಊರಿಂದ ಬಂದಿರ್ತಾಳೆ. ಇಲ್ಲಿ ಯಾರದ್ದೂ ತಪ್ಪಿಲ್ಲದೆ ಇದ್ರೂ ಸಂತ್ರಸ್ತನಾಗೋದು ಬೀರ.
ಹುಟ್ಟಿದಾಗಿನಿಂದ ನೋಡೇ ಇರದ ವ್ಯಕ್ತಿಗಳು ಈಗ ನಾವೇ ನಿನ್ನ ಅಪ್ಪ ಅಮ್ಮ ಅಂತ ಹೇಳ್ತಾ ಇದ್ರೆ ಒಬ್ಬೊಟ್ಟು ತಿನ್ನಿಸಿ ಪ್ರೀತಿಯಿಂದ ಬೆಳೆಸಿದವರು ಮನೆ ಬಿಟ್ಟು ಹೋಗುವಂತ ಬಲವಂತ ಮಾಡ್ತಾರೆ. ಹದಿನೈದು ನಿಮಿಷಗಳ ಈ ಸನ್ನಿವೇಶ ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿ ಮಾಡ್ಬಿಡುತ್ತೆ. ಅಪ್ಪಯ್ಯ ಕುರಿ ಮಾರಿದಂತೆ ನನ್ನನ್ನ ಮಾರ್ತಾ ಇದ್ದಾನೆ ಅನ್ನೋ ಮಾತು ಚಿತ್ರದ ಡೈಲಾಗ್ ಆಗಿ ಉಳಿಯೋದಿಲ್ಲ. ಅದೇನೋ ಒಂಥರ ಜೀವನ ಪಾಠ ಅನ್ಸುತ್ತೆ. ಅಣ್ಣ ಅವರು ವರನಟ, ನಟ ಸಾರ್ವಭೌಮ ಈ ಎಲ್ಲಾ ಬಿರುದುಗಳನ್ನ dr rajkumar ಅವರಿಗೆ ಯಾಕೆ ಕೊಟ್ರು ಅನ್ನೋದಕ್ಕೆ ಇದೊಂದೇ ಸೀನ್ ಸಾಕು ಅನ್ಸುತ್ತೆ. ಎಲ್ಲರಲ್ಲೂ ನೋವಿದೆ, ಎಲ್ಲರಲ್ಲೂ ಬೇಸರವಿದೆ, ಆದ್ರೆ ಎಲ್ಲರೂ ಅಸಹಾಯಕರೇ. ಹೊಸ ಪ್ರಪಂಚಕ್ಕೆ ಹೋಗ್ತಾ ಇರೋ ಬೀರನ ಜೊತೆಗೆ ತನ್ನವರು ಅಂದುಕೊಂಡವರಲ್ಲಿ ಜೊತೆಯಾಗೋದು ಮೈಲಾರಿ ಮಾತ್ರ. ಬೀರನಿಗೆ ಅದೊಂದೇ ಸಮಾಧಾನ. ಅವ್ವಯ್ಯ ಅಪ್ಪಯ್ಯನನ್ನ ಇಲ್ಲಿಗೆ ಕರೆಸ್ತೀನಿ ಅನ್ನೋ ಮಾವನ ಮಾತಿನಿಂದ ಒಂಚೂರು ಸಮಾಧಾನ. ಅರಮನೆಯಂತ ಬಂಗಲೆಗೆ ಕಾಲಿಟ್ರು ಅಲ್ಲಿನ ಜಾಗ ಬೀರನಿಗೆ ದೊಡ್ಡ ಕುರಿಮಂದೆಯಂತೆ ಕಾಣುತ್ತೆ. ಅಪರಿಚಿತ ವ್ಯಕ್ತಿಗಳು ಅಣ್ಣ ಅತ್ತಿಗೆ ಅಂತ ಪರಿಚಯವಾದಾಗ ಅವರ ವೇಷಭೂಷಣ ಬೀರನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ನಿಮ್ಮ ಕೈಲಿ ಯಾವಾಗ್ಲೂ ಈ ಕೋಲು ಹೇಗಿರುತ್ತೋ ನನ್ನ ಜೊತೆ ಮೈಲಾರಿ ಇರ್ಲೇಬೇಕು ಅನ್ನೋ ಮಾತನ್ನ ಬೀರ ಮುಂಚೆನೆ ಹೇಳಿದ್ರಿಂದ ಬೀರ ಮಲಗಬೇಕಾದ ಹಾಸಿಗೆಯಲ್ಲಿ ಮೈಲಾರಿ ಮಲಗಿದ್ರಲ್ಲಿ ಆಶ್ಚರ್ಯ ಅನ್ಸೋದಿಲ್ಲ. ಹಣ ಅಂದ್ರೆ ಗೊತ್ತಿಲ್ಲ, ಬಡತನ ಅನ್ನೋದರ ಅರಿವಿಲ್ಲ. ಹೇಗಿದ್ದವನನ್ನ ಸುಪ್ಪತ್ತಿಗೆಯಲ್ಲಿ ಕೂರಿಸಿದ್ರೂ ಅದರಿಂದ ಬೀರನಿಗೆ ಯಾವ ಖುಷಿಯೂ ಆಗೋದಿಲ್ಲ. ಎಷ್ಟೇ ಹಣ ಇದ್ರೇನಂತೆ ನೆಮ್ಮದಿ ಕೊಂಡುಕೊಳ್ಳೋಕಾಗುತ್ತಾ ಅನ್ನೋದು ಕಣ್ಮುಂದೆ ಬರುತ್ತೆ. ಇಬ್ಬರು ಅಣ್ಣಂದಿರಿಗೆ ಅವರ ಹೆಂಡ್ತೀರಿಗೆ ಬೀರ ಯಾವಾಗ ಮನೆಯಿಂದ ತೊಲಗ್ತಾನೆ ಅನ್ನೋದೇ ಚಿಂತೆ. ಆದ್ರೆ ಕೊನೆಯ ತಮ್ಮನಿಗೆ ಮಾತ್ರ ಬೀರನ ಮೇಲೆ ಎಲ್ಲಿಲ್ಲದ ಪ್ರೀತಿ. ವೇಷಭೂಷಣ ವಿಚಿತ್ರವಾಗಿದ್ರೂ Somashekar Rao good human being. ಪ್ರತಿನಿತ್ಯವೂ ಹೊಸದು, ಪ್ರತಿನಿತ್ಯವೂ ಅವ್ವಯ್ಯ ಅಪ್ಪಯ್ಯನ ನೆನಪು. ಮೈಲಾರಿ ಜೊತೆಗೆ ಬೀರನನ್ನ ಹಚ್ಚಿಕೊಂಡಿದ್ದು ತಮ್ಮ ಮಾತ್ರ. ಕಣ್ಮುಂದೆ ಬೆಳೆದ ಮೂರು ಮಕ್ಕಳಿದ್ರೂ ಕಾಣದೆ ಬೆಳೆದ ಬೀರನ ಮೇಲೆ ಹೆತ್ತ ಕರುಳಿಗೆ ಮೂರನೇ ಮಗನ ಮೇಲೆ ಅದೇ ಪ್ರೀತಿ, ಅದೇ ವಾತ್ಸಲ್ಯ. ಸಿಟಿಯ ಶಿಸ್ತನ್ನ ಕಲಿಸೋ ವ್ಯರ್ಥ ಪ್ರಯತ್ನದಲ್ಲಿ ಬೀರ ಪ್ಯಾಂಟು ಹಾಕ್ತಾನೆ, ಸೂಟು ಬೂಟು ಹಾಕ್ತಾನೆ, ಬೆಣ್ಣೆಯನ್ನ ಚಾಕುವಿನಿಂದ ಬ್ರೆಡ್ಗೆ ಸವರುತ್ತಾನೆ, ಜಾಮನ್ನು ತಿಂತಾನೆ. ಇದೆಲ್ಲವೂ ಉಳಿದವರಿಗೆ ತಮಾಷೆ. ರಕ್ತ ಸಂಬಂಧಕ್ಕಿಂತ ತಮ್ಮ ಸ್ಟ್ಯಾಂಡರ್ಡ್ ಮುಖ್ಯ ಅನ್ನೋ ಸೋದರರಿಗೆ ಪತ್ನಿಯರ ಬೆಂಬಲ. ಒಂದು ಹಂತದವರೆಗೆ ಡ್ಯಾಡಿ ಬೀರನನ್ನ ವಹಿಸಿಕೊಂಡು ಬಂದ್ರು ಸೂಟ್ ಹಾಕಿಕೊಂಡು ಉಂಡೆ ತಿಂದು ರಂಪಾಟ ಮಾಡಿದಾಗ ತಾಳ್ಮೆ ಅನ್ನೋದು ಹಂತ ಹಂತವಾಗಿ ಕುಗ್ಗುತ್ತಾ ಹೋಗುತ್ತೆ. ಈ ಹೊತ್ತಲ್ಲೇ ದೊಡ್ಡಣ್ಣನ ತಪ್ಪು ಮತ್ತೆ ಬೀರನನ್ನ ಕೆಟ್ಟವನನ್ನಾಗಿ ಮಾಡುತ್ತೆ. ಬೀರನ ಜೀವವಾಗಿರೋ ಮೈಲಾರಿಯನ್ನ ಕಟುಕರು ಕದ್ದೊಯ್ತಿದ್ದಾರೆ ಅನ್ನೋದು ಗೊತ್ತಾದಾಗ ಸಹಜವಾಗಿಯೇ ಉಂಟಾಗೋ ಆಕ್ರೋಶವು ಮನಸ್ತಾಪಕ್ಕೆ ದಾರಿ ಮಾಡಿಕೊಡುತ್ತೆ. ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋದಕ್ಕಿಂತ ಯಾರಿಗೂ ನೆಮ್ಮದಿ ಇಲ್ಲ ಅಂತ ಆದಾಗ ಎಲ್ಲರೂ ನೋಡೋದು ಬೀರನ ಕಡೆಗೆ. ಇದೆಲ್ಲ ಜಂಜಾಟಗಳಿಗೆ ಅಂತ್ಯ ಹಾಡೋದಕ್ಕೆ ಕಾರಣವಾಗೋದು ಬೀರ ನುಡಿಯೋ ಸತ್ಯ. ಕಣ್ಣಾರೆ ಕಂಡಿದ್ದನ್ನ ಇದ್ದ ಹಾಗೆ ಹೇಳಿದಾಗ ನಂಬಿದ್ದು ಅತ್ತಿಗೆ ಮಾತ್ರ. ಕೆಣಕಿ ಬಂದವನು ಅಣ್ಣನೇ ಆಗಿದ್ರೂ ಸುಮ್ಮನೆ ಬಿಡದ ಜಾಯಮಾನ ಬೀರನದ್ದು. ಸಂದರ್ಭ ಮತ್ತೆ ಬೀರನನ್ನೇ ಕೆಟ್ಟವನನ್ನಾಗಿ ಮಾಡುತ್ತೆ. ನಾ ಹೇಳಿದ್ದು ಸತ್ಯ ಅಂತ ಮತ್ತೆ ಮತ್ತೆ ಒತ್ತಿ ಹೇಳಿದ್ರೂ ಡ್ಯಾಡಿ ನಂಬೋದಿಲ್ಲ.
ಅಲ್ಲಿವರೆಗೂ ಮಮತೆ ತೋರ್ತಾ ಇದ್ದ ತಾಯಿಯೇ ಬೀರನಿಗೆ ಮನೆ ಮುರಿದಿಯಲ್ಲ ಅನ್ನೋ ಮಾತು ಮನಸ್ಸನ್ನ ಭಾರವಾಗಿಸುತ್ತೆ. ಪರಿಸ್ಥಿತಿಯನ್ನ ಹದ ಮಾಡೋದಕ್ಕೆ ಹಾರಿಸಿದ ಗುಂಡು ಬೀರನ ಬಾಯಿ ಮುಚ್ಚಿಸೋದರ ಜೊತೆಗೆ ಮನೆಯ ದಾರಿಯನ್ನ ನೆನಪಿಸುತ್ತೆ. ಶಂಕದಿಂದ ಬಂದ್ರೇನೆ ತೀರ್ಥ ಅನ್ನೋ ಹಾಗೆ ಸೋಮಶೇಖರ ಹೇಳಿದ್ಮೇಲೆ ಡ್ಯಾಡಿ ಮಮ್ಮಿಗೆ ವಾಸ್ತವ ಗೊತ್ತಾಗೋದು. ದುಡುಕಿದ್ದು ತಪ್ಪಾಯ್ತು ಅನ್ನೋವಾಗ ಬೀರ ಕೈತಪ್ಪಿ ಹೋಗಿರ್ತಾನೆ. ಪ್ರೀತಿಯಿಂದ ಒಬ್ಬಟ್ಟು ತಂದ ಅವ್ವಯ್ಯ ಬಂಗಲೆಯಲ್ಲಿ ಗೋಗರಿಯೋ ಹಾಗಾಗುತ್ತೆ. ಮುನ್ನೂರು ಕುರಿಗಳಿದ್ರೂ ಒಂದು ಕುರಿ ಕಾಣಿಸ್ಲಿಲ್ಲ ಅಂದ್ರೆ ಒಂದು ಕ್ಷಣ ಯೋಚನೆ ಆಗುತ್ತೆ. ಅಂಥದ್ರಲ್ಲಿ ಇರೋ ನಾಲ್ಕು ಮಕ್ಕಳಲ್ಲಿ ಒಬ್ಬನ್ನ ಜಾಗೃತಿ ಮಾಡೋಕೆ ಆಗ್ಲಿಲ್ವಾ ಅನ್ನೋ ಕೆಂಚವನ ಪ್ರಶ್ನೆ ದೊಡ್ಡ ಸಂದೇಶವನ್ನ ಸಾರುತ್ತೆ. ಬೀರ ಎಲ್ಲಿ ಹೋಗಿರ್ತಾನೆ ಅನ್ನೋ ಊಹೆ ನಿಜವಾಗುತ್ತೆ. ಅವನನ್ನ ಹುಡುಕಿ ಎಲ್ಲರೂ ಬರ್ತಾರೆ. ಬೀರನಿಗೆ ಬೇಕಾದವರು, ಬೀರ ಬೇಕಾದವರು ಎಲ್ಲರೂ ಕಣ್ಮುಂದೆಯೇ ಇರ್ತಾರೆ. ಈಗ ನಿರ್ಧಾರ ತೆಗೆದುಕೊಳ್ಳಬೇಕಾಗಿರೋದು ಬೀರ. ಕಾಡಿಂದ ಹಕ್ಕಿಯನ್ನ ಹಿಡಿದು ತಂದು ಬಂಗಾರದ ಪಂಜರದಲ್ಲಿಟ್ರೆ ಅದು ಖುಷಿಯಾಗಿರೋಕೆ ಸಾಧ್ಯನಾ ಅನ್ನೋ ಮಾವಯ್ಯನ ಮಾತು ಚಿತ್ರದ ಟೈಟಲ್ ಅನ್ನ ನೆನಪಿಸುತ್ತೆ. ಇನ್ನು ಈ ಚಿತ್ರದ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದ್ರೆ ಇಡೀ ಸಿನಿಮಾ ಪೂರ್ತಿ ನಮ್ಮನ್ನ ಹಿಡಿದಿಟ್ಟುಕೊಳ್ಳೋದು ಅಣ್ಣಾವ್ರು. ಸ್ವತಃ ತಾವೇ ಒಬ್ಬ ಹಳ್ಳಿಯಲ್ಲಿ ಬೆಳೆದು ಶ್ರೀಮಂತರ ಮನೆ ಸೇರೋ ಹುಡುಗನೇನೋ ತಮ್ಮ ಜೀವನದಲ್ಲಿ ಇದೇ ನಡೆದಿತ್ತೇನೋ ಅನ್ನುವಷ್ಟರ ಮಟ್ಟಿಗೆ ಪರಕಾಯ ಪ್ರವೇಶ ಮಾಡಿದ್ದಾರೆ dr rajkumar ಅವರು. ನಲವತ್ತೈದರ ವಯಸ್ಸಲ್ಲಿ ಎಳೆ ಹುಡುಗನ ಹಾಗೆ ಪಾತ್ರದಲ್ಲಿ ಜೀವಿಸಬೇಕು ಅಂದ್ರೆ ಅದೆಂತಹ ತಪಸ್ಸು ಮಾಡಿರ್ಬೇಕು ಅನ್ನೋದನ್ನ ಮಾತಲ್ಲಿ ವಿವರಿಸೋದಕ್ಕೆ ಸಾಧ್ಯವಿಲ್ಲ. ಇನ್ನು ಸಾಕು ತಂದೆಯಾಗಿ ಅಶ್ವತ್ಥರ ಅಭಿನಯ ಅಮೋಘ. ಲೋಕನಾಥ್ ಅವರದ್ದು ಅಚ್ಚುಕಟ್ಟಾದ ಅಭಿನಯ. ಮಾವನ ಪಾತ್ರ ಮಾಡಿರೋ ಬಾಲಣ್ಣನ ಸಂಭಾಷಣೆಗಳಲ್ಲಿ ತೂಕವೂ ಇದೆ, ಸಮಾಜಕ್ಕೆ ಬೇಕಾದ ಸಂದೇಶವೂ ಇದೆ. ತಾಯಿ ಪಾತ್ರಧಾರಿಗಳು ಹೆತ್ತ ತಾಯಿಯನ್ನ ನೆನಪಿಸ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಟಿ ಆರತಿ ಅವರು ಅಣ್ಣಾವರಿಗೆ ಹೇಳಿ ಮಾಡಿಸಿದ ಜೋಡಿ. ಅವರ ನೃತ್ಯ, ಹಳ್ಳಿ ಸೊಬಗಿನ ಭಾಷೆ ಅವರೆಂಥ ಕಲಾವಿದೆ ಅನ್ನೋದನ್ನ ಮತ್ತೆ ಮತ್ತೆ ನೆನಪಿಸುತ್ತೆ. ಹೊಸ ಜನರೇಷನ್ ಹುಡುಗನಾಗಿ ಶಿವರಾಮ್ ಅವರು ನಗಿಸ್ತಾರೆ. ಅಣ್ಣಂದಿರು ಅತ್ತಿಗೆಯರು ಕೋಪ ತರಿಸ್ತಾರೆ ಅಂದ್ರೆ ಅವರ ಪಾತ್ರ ಗೆದ್ದಿದೆ ಅಂತಾನೆ ಅರ್ಥ. ಹಾಗೆ ಈ ಸಿನಿಮಾ ರಿಲೀಸ್ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಬಹಳಷ್ಟು ಜನ ಈ ಸಿನಿಮಾವನ್ನ ನೋಡಿರ್ತೀರಾ. ನೋಡದೇ ಇದ್ದವರು ಒಂದು ಸಲ ಈ ಸಿನಿಮಾವನ್ನ ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಿ. ಹಾಗೆ ಇನ್ಯಾವುದಾದ್ರೂ ಸಿನಿಮಾ ಬಗ್ಗೆ ವಿಮರ್ಶೆ ಮಾಡಬೇಕು ಅಂದ್ರೆ ಅದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮಿನಿಟ್ ಮೇಡ್ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.